ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ರೂಮಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ರಚನಾ ಹೂವನ್ನು ತೆಗುವಾಗ ಅವಳ ಸೊಂಟನೇ ನೋಡ್ತಾ ಓ ಗಾಡ್ ಅಂತ ಆಚೆ ನೋಡ್ತಾ ಕೈನ ಹಿಡ್ಕೊಂಡು ನೀನು ಮಾಡ್ತಿರೋದೇನು ಸರಿ ಇಲ್ಲ, ಇರು ಬೇಡ ಅಂತ ರಚನಾ ಹಿಂದೆ ಹೋಗ್ತಾನೆ. ಆಗ ರಚನಾ ತಿರುಗಿ ಕೈಗೇನಾಯಿತು ಅಂತಾಳೆ. ಒಂದು ಮ್ಯಾಗ್ನೆಟು ಇನ್ನೊಂದು ಮ್ಯಾಗ್ನೆಟ್ ಹತ್ರಕ್ಕೆ ಬಂದರೆ ಏನಾಗುತ್ತೆ ಅಂತಾನೆ ಜೀವ. ಅಂಟ್ಕೊಳ್ಳುತ್ತೆ ಅಂತಾಳೆ ರಚನಾ. ಈಗ ಅದೇ ನಡೀತಾ ಇದೆ ಅಂತಾನೆ ಜೀವ. ವಾಟ್ ಅಂತಾಳೆ ರಚನಾ. ಹೂವಿನ ಪರಿಮಳ ನನ್ನ ಸೆಳೀತಿದೆ ಅಂತಾನೆ ಜೀವ. ಆಗ ರಚನಾ ಜೀವನೇ ನೋಡ್ತಾಳೆ. ಜೀವನು ರಚನೆ ನೋಡ್ತಾ ಇರುವಾಗ ನಗುವಿನ ಶಬ್ದ ಕೇಳಿಸುತ್ತೆ. ಏನು ಈ ನಗು ರಾತ್ರಿ ಆದಾಗ ಶುರುವಾಗುತ್ತೆ, ಅಮ್ಮನ ನಗು ಅಂತೂ ಅಲ್ವೇ ಅಲ್ಲ, ಒಂದು 10-12 ವರ್ಷದ ಚಿಕ್ಕ ಮಗು ನಗು ಇದು ಅಂತಾನೆ ಜೀವ. ನಮ್ಮಲ್ಲಿ ಯಾರೂ ಆ ವಯಸ್ಸಿನ ಮಗುವೇ ಇಲ್ವಲ್ಲ ಜೀವ ಅಂತಾಳೆ ರಚನಾ. ಏನು ಮರ್ಮ ಅನ್ನೋದು ಇವತ್ತು ಕಂಡು ಹಿಡಿಲೇಬೇಕು ನಡಿ ಅಂತ ಜೀವ ಹೋಗ್ತಾನೆ. ಈಚೆ ರೂಮಲ್ಲಿ ಪದ್ಮಜ ಅಳ್ತಿರ್ತಾರೆ. ದೇವಿ ಬೆಡ್ ಮೇಲೆ ಕೂತಿರ್ತಾಳೆ. ಈಚೆ ಕೃಷ್ಣ ಒಬ್ಬಳೇ ಮಲಗಿರ್ತಾಳೆ. ಆಗ ಅವಳ ಮೈ ಮೇಲೆ ಪೇಪರ್ ಬಂದು ಬೀಳುತ್ತೆ. ಕೃಷ್ಣ ಅಂತ ಗೊಂಬೆ ಕರೆಯುತ್ತೆ. ಕೃಷ್ಣ ಕಣ್ಬಿಟ್ಟು ನೋಡಿದರೆ ಗೊಂಬೆ ಇರುತ್ತೆ. ಕೃಷ್ಣ ಬಾ ಇಲ್ಲಿ ಅಂತ ಕರೆಯುತ್ತೆ. ಇಲ್ಲ ನಾನು ಬರಲ್ಲ ಬೇಬಿ ಅಂತ ಕೃಷ್ಣ ಕೂಗಿ ಅಲ್ಲೇ ಎಚ್ಚರ ತಪ್ತಾಳೆ. ಈಚೆ ಜೀವ ಕೃಷ್ಣ ಅಂತ ವಾಪಸ್ ಬರ್ತಾನೆ. ಮಧ್ಯಾಹ್ನ ದೇವಿನ ಹೆದರಿಸ್ದಂಗೆ ಈಗ ನಮ್ಮನ್ನು ಹೆದರಿಸ್ತಾ ಇರ್ಬೋದಾ, ಒಬ್ಳನ್ನೇ ಬಿಟ್ಟು ಬಂದಿದ್ದೀವಿ ಅಂತ ರಚನಾ ಪುನಃ ಅತ್ತೆ ರೂಮ್ ಹತ್ರನೇ ಬಂದು ಕಿವಿ ಡೋರ್ ಹತ್ರ ಇಟ್ಟು ಆಚೆ ಈಚೆ ನೋಡ್ತಾ ಅತ್ತೆ ಅಂತ ಕರೀತಾಳೆ. ಡೋರ್ನ ಬಡಿತಾಳೆ. ಪದ್ಮಜ ಅಳ್ತಿರ್ತಾರೆ. ಸುಮ್ಮನಿರಿ ಅಂತ ದೇವಿ ಸನ್ನೆ ಮಾಡ್ತಾಳೆ. ಅತ್ತೆ ಅಂತ ರಚನಾ ಕರೀತಾಳೆ. ಆಗ ದೇವಿ ಸಿಟ್ಟಿಂದ ನಿಂತ್ಕೋತಾಳೆ. ಅತ್ತೆ ಆರಾಮಾಗಿದ್ದೀರಾ ತಾನೇ ನೀವು, ಏನೂ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂತಾಳೆ ರಚನಾ. ಆಗ ದೇವಿ ಇಂಜೆಕ್ಷನ್ನ ಹಿಡ್ಕೋತಾಳೆ. ನಿಮಗೆ ಭಯ ಆಗೋ ಥರ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ ನನ್ನ ಹತ್ರ ಹೇಳ್ಕೊಳ್ಳಿ ಅತ್ತೆ, ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತಾಳೆ ರಚನಾ. ಆಗ ದೇವಿ ಪದ್ಮಜಗೆ ಇಂಜೆಕ್ಷನ್ ಕೊಡ್ತಾಳೆ. ಬಾಯಿನ ಮುಚ್ಕೊಂಡು ಪದ್ಮಜ ಅಳ್ತಾರೆ. ಅತ್ತೆ ಏನಾಗ್ತಿದೆ ನಿಮಗೆ, ಪ್ಲೀಸ್ ಹೇಳಿ ಅಂತಾಳೆ ರಚನಾ. ಈಚೆ ಜೀವ ಬೇಬಿ ಕಣ್ಬಿಡು ಅಂತ ಕಿರ್ಚ್ಕೋತಾನೆ. ಆಗ ರಚನಾ ಇವ್ರ್ಯಾಕೆ ಹೀಗೆ ಕಿರ್ಚ್ಕೋತಿದ್ದಾರೆ, ಕೃಷ್ಣಂಗೆ ಏನಾದರೂ ಆಯಿತಾ, ಹಾಗಾದರೆ ಅವಳು ನಾಟಕ ಮಾಡ್ತಿಲ್ವಾ ಅಂತ ರೂಮಿಗೆ ಓಡಿ ಬರ್ತಾಳೆ. ಈಚೆ ದೇವಿ ಡೋರ್ ಹತ್ರ ಬರ್ತಾಳೆ. ಆಗ ರೂಪಿಣಿ ಹೊರಗಡೆಯಿಂದ ಡೋರ್ ಬಡಿತಾಳೆ. ಹೊರಗೆ ಬಂದ ದೇವಿ ರೂಪಿಣಿ ಅಂತಾಳೆ, ಸಂಜೀವಣ್ಣನು ರಚನಾ ಅಮ್ಮರು ಈ ಕಡೆ ಬರೋದನ್ನು ನೋಡಿದೆ ಅಮ್ಮರೇ, ಅದಕ್ಕೆ ಕೃಷ್ಣಂಗೆ ಗೊಂಬೆ ತೋರಿಸಿದೆ, ಅವಳೆ ಗೊಂಬೆ ನೋಡಿ ಮೂರ್ಛೆ ಹೋದ್ಲು ಅಂತಾಳೆ. ಗುಡ್ ಜಾಬ್ ಬಾ ಅಂತ ದೇವಿ ಹೋಗ್ತಾಳೆ. ಈಚೆ ಜೀವ ಬೇಬಿ ಅಂತ ಮುಖಕ್ಕೆ ನೀರನ್ನು ಚಿಮುಕಿಸ್ತಾನೆ. ಆಗ ಬಾಲ ಬಂದು ಜೀವ ಯಾಕೋ ಕಿರ್ಚ್ಕೋತಿದ್ಯಾ, ಏನಾಯಿತು ಕೃಷ್ಣಂಗೆ ಅಂತಾನೆ. ನಗು ಶಬ್ದ ಕೇಳ್ತು ಅಂತ ನಾನು ರಚನಾ ಅಮ್ಮನ ರೂಮ್ ಹತ್ರ ಹೋದ್ವಿ, ಅಷ್ಟರಲ್ಲಿ ಕೃಷ್ಣ ಕಿರ್ಚ್ಕೊಂಡ್ಲು, ವಾಪಸ್ ಬಂದು ನೋಡಿದರೆ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಳೆ ಅಂತಾನೆ ಜೀವ. ಮಗುನ ಒಬ್ಳನ್ನೇ ಬಿಟ್ಟು ಯಾರಾದರೂ ಹೋಗ್ತಾರಾ, ಕೃಷ್ಣ ಎದ್ದೇಳು ಅಂತಾನೆ ಬಾಲ. ರಚನಾ ಎಲ್ಲಿ ಅಂತಾನೆ. ಅಮ್ಮನ ರೂಮ್ ಹತ್ರ ಇದ್ದಾರೆ ಅನ್ಸುತ್ತೆ ಅಂತಾನೆ ಜೀವ. ರಚನಾ ಬರುವಾಗ ರಚನಾ ಅಂತ ಕರೆದ ಹಾಗಾಗಿ ರಚನಾ ತಿರುಗಿ ನೋಡಿದಾಗ ಅಲ್ಲಿ ಗೊಂಬೆ ನಿಂತಿರುತ್ತೆ. ಭಯದಿಂದ ರಚನಾ ನೋಡುವಾಗ ಅದು ಚಾಕು ತೋರಿಸುತ್ತೆ. ಹೆದರ್ಕೊಂಡು ಓಡಿ ಬರ್ತಾಳೆ. ಮತ್ತೆ ರಚನಾ ಅಂತ ಗೊಂಬೆ ಕರೆಯುತ್ತೆ. ಅಲ್ಲೆಲ್ಲ ಕತ್ಲಾಗುತ್ತೆ. ರಚನಾ ನೋಡುವಾಗ ಗೊಂಬೆ ಹಾರಿ ಬಂದು ರಚನಾ ಹೊಟ್ಟೆಗೆ ಚಾಕು ಚುಚ್ಚುತ್ತೆ. ಅದು ಕೃಷ್ಣನ ಕನಸಾಗಿರುತ್ತೆ. ಅಮ್ಮ ಅಂತ ಕೂಗ್ತಾಳೆ ಕೃಷ್ಣ. ಆಗ ರಚನಾನು ಅಲ್ಲಿಗೆ ಬಂದು ಕೃಷ್ಣ ಏನಾಯಿತು ಅಂತಾಳೆ. ಅಮ್ಮ ನಿನ್ನ ಗೊಂಬೆ ಚುಚ್ಚಿಬಿಡ್ತಾ ಅಂತಾಳೆ ಕೃಷ್ಣ. ಇಲ್ಲ ಕಂದ, ಯಾಕೆ ಹೀಗೆ ಕೇಳ್ತಿದ್ಯಾ ಅಂತಾಳೆ ರಚನಾ. ಆಗ ಕೃಷ್ಣ ಕನ್ಸು ಕಂಡಿರೋದನ್ನು ಹೇಳ್ತಾಳೆ. ರಚನನ್ನ ಗಟ್ಟಿಯಾಗಿ ತಪ್ಕೋತಾಳೆ. ಇಲ್ಲ ನೋಡು, ನನಗೇನೂ ಆಗಿಲ್ಲ, ನೀನು ಹೆದರ್ಕೋಬೇಡ ಅಂತಾಳೆ ರಚನಾ. ನೋಡು ಬೇಬಿ, ಅಮ್ಮ ಆರಾಮಾಗಿದ್ದಾರೆ, ಅವರಿಗೇನೂ ಆಗಿಲ್ಲ ಅಂತಾನೆ ಜೀವ. ನೀನ್ಯಾಕೆ ಕಿರ್ಚ್ಕೊಂಡೆ, ಮಧ್ಯಾಹ್ನದ ಥರ ತಮಾಷೆ ಮಾಡ್ತಿದ್ಯಾ ಅಂದ್ಕೊಂಡೆ ನಾನು ಅಂತಾಳೆ ರಚನಾ. ಇಲ್ಲ ಅಮ್ಮ, ನಾನು ಮಲಗಿದ್ರೆ ಮತ್ತೆ ಗೊಂಬೆ ಬಂತು, ಕೃಷ್ಣ ಅಂತ ಕರೀತು, ರೂಮೆಲ್ಲ ಹೊಗೆ, ಅದನ್ನು ನೋಡಿ ಭಯ ಆಗಿ ತಲೆ ಚಕ್ಕರ್ ಬಂತಮ್ಮ ಅಂತಾಳೆ ಕೃಷ್ಣ. ಬೇಬಿ, ನಿನಗೆ ಕೆಟ್ಟ ಕನಸು ಬಿದ್ದಿರಬೇಕು ಅಷ್ಟೇ, ನೋಡಿಲಿ ಹೊಗೆನೂ ಇಲ್ಲ ಏನೂ ಇಲ್ಲ ಅಂತಾನೆ ಜೀವ. ಇಲ್ಲ, ನಾನು ಗೊಂಬೆ ನೋಡಿದೆ, ಅಲ್ಲೇ ನಿಂತಿತ್ತು ಅಂತಾಳೆ ಕೃಷ್ಣ. ಸರಿ ಸರಿ, ನೀನೇನು ಭಯ ಪಡಬೇಡ, ನಾವೆಲ್ಲ ಇದ್ದೀವಲ್ವಾ, ಆರಾಮಾಗಿ ಮಲ್ಕೋ ಬಾ ಅಂತ ಕಾಲ ಮೇಲೆ ಕೃಷ್ಣನ ಮಲಗಿಸ್ಕೋತಾಳೆ ರಚನಾ. ಯಾವ ಗೊಂಬೆನೋ ಅದು ನನ್ನ ಮಗಳಿಗೆ ಇಷ್ಟೊಂದು ಕಾಟ ಕೊಡ್ತಿದೆ ಅಂತಾನೆ ಜೀವ. ಗೊಂಬೆನ ಇಟ್ಕೊಂಡು ಯಾರೋ ಗೇಮ್ ಆಡ್ತಿದ್ದಾರೆ ಅನ್ನಿಸ್ತಿದೆ ನನಗೆ ಅಂತಾನೆ ಬಾಲ. ಯಾರಂತೀರಾ ಅಂತಾಳೆ ರಚನಾ. ಯಾರ ಮೇಲೆ ಅಂತ ಅನುಮಾನ ಪಡೋದು ಅಂತಾನೆ ಬಾಲ. ರಾಣಾ ಕಪಿಲ್ ಅಂತಾಳೆ ರಚನಾ. ಅವರು ಇಂಥ ಚೀಪ್ ಟ್ರಿಕ್ಸ್ಗೆ ಕೈ ಹಾಕ್ತಾರೆ ಅಂತ ನನಗನ್ಸಲ್ಲ, ಯಾವುದಕ್ಕೂ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರೋಣ ಬಾಲ, ನೀನು ಹೋಗಿ ಮಲಗು ಅಂತಾನೆ ಜೀವ. ಜೀವ ಕೃಷ್ಣ ಮಲಗ್ತಾರೆ. ರಚನಾ ಕೂತ್ಕೊಂಡು ಅತ್ತೆ ಬರ್ದಿರೋ ಚೀಟಿನೇ ನೆನ್ಪು ಮಾಡಿಕೊಂಡು ಅವ್ರ ರೂಮಿನ ಕೀನ ತಗೊಂಡು ಸೀದಾ ಅವ್ರ ರೂಮಿಗೆ ಹೋಗ್ತಾಳೆ. ಪದ್ಮಜ ಕೆಳಗಡೆ ಬಿದ್ದಿರ್ತಾರೆ. ಆಗ ರಚನಾ ಅವ್ರ ಹತ್ರ ಬಂದು ಅತ್ತೆ ಏನಾಯಿತು ಎದ್ದೇಳಿ ಅಂತಾಳೆ. ಬೇಡ ಬೇಡ ಅಂತಾರೆ ಪದ್ಮಜ. ಆಗ ಅಲ್ಲಿರೋ ಡಸ್ಟ್ಬಿನ್ನ ಒಳಗೆ ನೋಡ್ತಾಳೆ. ನಂತರ ಅತ್ತೆ ಎದ್ದೇಳಿ ಅಂತಾಳೆ ರಚನಾ. ಬೇಡ ನನಗೆ ರೀ, ಮೊದಲು ಬಂದು ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ, ನನಗೆ ಹಿಂಸೆ ಆಗ್ತಿದೆ, ಈ ಬದುಕು ಸಾಕಾಗಿದೆ ಅಂತ ಅಳ್ತಾರೆ ಪದ್ಮಜ. ಅತ್ತೆ ಎದ್ದೇಳಿ ಅಂತ ಅವರನ್ನು ಎಬ್ಬಿಸಿ ಬೆಡ್ ಮೇಲೆ ಮಲಗಿಸಿ ಬೆಡ್ಶೀಟನ್ನು ಹೊದಿಸ್ತಾಳೆ ರಚನಾ. ಈ ಮನೇಲಿ ಮಹಾರಾಣಿ ಥರ ಬದುಕಬೇಕಾದವರು ನೀವು ದಿಕ್ಕಿಲ್ಲದೆ ಇರೋರ ತರಹ ಮುದ್ರುಕೊಂಡು ಮಲಗಿದಿರಲ್ಲ ಅತ್ತೆ, ನಿಮ್ಮನ್ನು ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಬರ್ತೀನಿ ನಾನು ಅಂತ ರಚನಾ ಹೇಳುವಾಗ ಗೆಜ್ಜೆ ಸೌಂಡ್ ಕೇಳಿಸುತ್ತೆ. ಇಷ್ಟು ಹೊತ್ತಲ್ಲಿ ಗೆಜ್ಜೆ ಕಟ್ಕೊಂಡು ಯಾರು ಓಡಾಡ್ತಾ ಇದ್ದಾರೆ ಈ ಮನೇಲಿ ಅಂತ ರಚನಾ ರೂಮಿಂದ ಹೊರಗೆ ಬಂದು ಡೋರ್ ಲಾಕ್ ಮಾಡಿ ಮುಂದೆ ಬರುವಾಗ ರೂಪಿಣಿ ಎದುರುಗಡೆ ಬರ್ತಾಳೆ. ಅಮ್ಮೋರೆ ನೀವೇನು ಇಷ್ಟೊತ್ತಲ್ಲಿ ಇಲ್ಲಿ ಅಂತಾಳೆ ರೂಪಿಣಿ. ಆ ಪ್ರಶ್ನೆನ ನಾನು ನಿಮ್ಮ ಹತ್ರ ಕೇಳಬೇಕು, ನೀವೇನು ಇಷ್ಟೊತ್ತಲ್ಲಿ ಮನೆಯೆಲ್ಲ ಸುತ್ತುತ್ತಿದ್ದೀರಾ, ಅದು ಕಾಲಿಗೆ ಗೆಜ್ಜೆ ಕಟ್ಕೊಂಡು, ಗೊಂಬೆ ಬರುವಾಗೆಲ್ಲ ಗೆಜ್ಜೆ ಸೌಂಡ್ ಕೇಳಿಸುತ್ತೆ ಅಂತ ಕೃಷ್ಣ ಹೇಳ್ತಿದ್ಲು, ಹಾಗಾದರೆ ಆ ಸೌಂಡ್ ನಿಮ್ಮದೇನಾ ಅಂತಾಳೆ ರಚನಾ. ಅಯ್ಯೋ ಅಮ್ಮೋರೆ, ನಾನು ಎಲ್ಲಿ, ನನಗೆ ಗೊಂಬೆ ಅಂದ್ರೇ ಭಯ, ದೇವಿ ಅಮ್ಮ ಬಿಸಿನೀರು ಕೇಳಿದ್ರು ಅಂತ ಕೊಡೋದಿಕ್ಕೆ ಬಂದೆ ಅಷ್ಟೇ ಅಮ್ಮೋರೆ, ನಾನು ಹೋಗ್ತೀನಿ ಮಲಗಬೇಕು ಅಂತ ಮುಂದೆ ಹೋಗಿ ರಚನಾ ಹೋದ್ಲಾ ಅಂತ ನೋಡಿ, ಇವರೇ ಯಾಕೆ ಸರಿ ರಾತ್ರಿಲಿ ಪದ್ಮಜ ಅವ್ರ ರೂಮ್ ಹತ್ರ ಬಂದರು, ಇವರಿಗೇನಾದರೂ ನನ್ನ ಮೇಲೆ ಅನುಮಾನ ಬಂದಿದೆಯಾ ಅಂತಾಳೆ ರೂಪಿಣಿ. ಬೆಳಿಗ್ಗೆ ಜೀವ ಕನ್ನಡಿ ಮುಂದೆ ರೆಡಿಯಾಗ್ತಾ ಇರುವಾಗ ಅವನ ಶರ್ಟ್ನ ಟೈನ ತಗೊಂಡು ಅಡ್ಡ ಆಡ್ಕೋತಾಳೆ ರಚನಾ. ಆಗ ಜೀವ, ಟೈ ಇಲ್ಲೇ ಇಟ್ಟಿದ್ದೀನಲ್ಲ, ಟೈ ಕಳ್ಳೋರು ಇಲ್ಲೇ ಎಲ್ಲೋ ಇದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವರಾಗೇ ಬಂದು ನನ್ನ ಹಿಂದ್ಗಡೆಯಿಂದ ಲಾಕ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಪರಿಣಾಮ ಭಯಂಕರ ಆಗಿರುತ್ತೆ ಅಂತಾನೆ ಜೀವ. ಆಗ ರಚನಾ ಓಡಿ ಹೋಗಿ ಅವನ ಹಿಂದಿನಿಂದ ತಬ್ಕೊಂಡು, ನೀವು ಮಾತ್ರ ನನಗೆ ತಾಳಿ ಕಟ್ಬೋದು, ನಾನು ನಿಮಗೆ ಟೈ ಕಟ್ಟಬಾರ್ದಾ? ಸಾಹೇಬರು ಇವತ್ತು ಬೇಗ ಆಫೀಸ್ಗೆ ಹೋಗೋ ಥರ ಕಾಣ್ತಿದೆ ಅಂತಾಳೆ. ಮೇಡಮ್ ಅವರು ಓಕೆ ಅಂದರೆ ಓಕೆ, ನೋ ಅಂದರೆ ರಜೆ ಹಾಕಿಬಿಡ್ತೀನಿ ಅಂತಾನೆ ಜೀವ. ನೋ ಅಂತಾಳೆ ರಚನಾ. ಹಾಗಿದ್ರೆ ಇವತ್ತು ರಜೆ ಹಾಕಿ ಮೇಡಮ್ ಸೇವೆ ಮಾಡಿಕೊಂಡು ಅಂತ ಜೀವ ಹೇಳುವಾಗ, ಸೇವೆ ಎಲ್ಲ ಏನು ಬೇಡ, ಮೊದಲು ಕೆಲಸಕ್ಕೆ ಹೋಗಿ, ಅದು ಇಂಪಾರ್ಟೆಂಟ್ ಅಂತಾಳೆ ರಚನಾ. ಅಯ್ಯೋ ದೇವರೇ, ನನ್ನ ಹೆಂಡತಿಗೆ ಚೂರು ರೊಮ್ಯಾಂಟಿಕ್ ಫೀಲೇ ಇಲ್ಲ ಅಂತಾನೆ ಜೀವ. ಆ್ಯಕ್ಚುಲಿ ತುಂಬ ಫೀಲಿಂಗ್ಸ್ ಇದೆ, ಆದರೆ ಇವಾಗೆಲ್ಲ ಅದಕ್ಕೆ ಟೈಮ್ ಇಲ್ಲ ಅಂತಾಳೆ ರಚನಾ. ಕಡೆ ಪಕ್ಷ ಒಂದು ಉಮ್ಮ ಆದರೂ ಕೊಡು ಅಂತ ರಚನಾನ ಹಿಡ್ಕೋತಾನೆ ಜೀವ. ಆಗ ರಚನಾಗೆ ಕಾಲ್ ಬರುತ್ತೆ. ಪ್ರೊಡ್ಯೂಸರ್ ಫೋನ್ ಮಾಡ್ತಿದ್ದಾರೆ ಅಂತಾಳೆ ರಚನಾ. ಆಗ ದೇವಿ ಹೋಗ್ತಾ ಇದ್ದವಳು ರೂಮ್ ಕಡೆನೇ ನೋಡ್ತಾಳೆ. ರಚನಾ ಕಾಲ್ ರಿಸೀವ್ ಮಾಡಿ ಸ್ಪೀಕರ್ ಆನ್ ಮಾಡ್ತಾಳೆ. ಮೇಡಮ್, ಡೇಟ್ಗೋಸ್ಕರ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದೀನಿ, ನೀವು ಅಟೆಂಡ್ ಮಾಡ್ತಾ ಇಲ್ವಲ್ಲ ಮೇಡಮ್ ಅಂತಾರೆ ಪ್ರೊಡ್ಯೂಸರ್. ಸ್ವಲ್ಪ ಬ್ಯುಸಿ ಇದ್ದೆ ಅಂತಾಳೆ ರಚನಾ. ನಮ್ಮ ಸಿನಿಮಾನ ಮುಗಿಸ್ಕೊಟ್ಟು ನೀವು ಎಷ್ಟು ಬೇಕಿದ್ರೂ ಬ್ಯುಸಿಯಾಗಿ ಅಂತಾರೆ ಪ್ರೊಡ್ಯೂಸರ್. ಸಾರಿ ಸರ್, ನಮ್ಮ ಫ್ಯಾಮಿಲಿನಲ್ಲಿ ಕೆಲವು ಇಶ್ಯೂಸ್ಗಳಿದೆ ಅಂತಾಳೆ ರಚನಾ. ನಿಮ್ಮದು ಪೆಂಡಿಂಗ್ ಇರೋದು ಒಂದೇ ಒಂದು ದಿನ ಶೂಟಿಂಗ್ ಮೇಡಮ್, ಮುಗಿಸ್ಕೊಟ್ಬಿಡಿ ಪ್ಲೀಸ್ ಅಂತಾರೆ ಪ್ರೊಡ್ಯೂಸರ್. ಓಕೆ ಅಂತ ಜೀವ ಸನ್ನೆ ಮಾಡ್ತಾನೆ. ಆಗ ರಚನಾ, ಓಕೆ ಸರ್ ಮುಗಿಸ್ಕೊಡ್ತೀನಿ, ಯಾವಾಗ ಬೇಕು ಡೇಟು ಅಂತಾಳೆ. ಇವತ್ತು ಸಂಜೆ ಕೊಡಿ ಸಾಕು ಅಂತಾರೆ. ಓಕೆ ಬರ್ತೀನಿ ಅಂತಾಳೆ ರಚನಾ. Thank you, shooting arrange ಮಾಡಿ, ನಾನು ನಿಮಗೆ ಕಾಲ್ ಮಾಡ್ತೀನಿ ಮೇಡಮ್ ಅಂತ ಕಾಲ್ ಕಟ್ ಮಾಡ್ತಾರೆ ಪ್ರೊಡ್ಯೂಸರ್. ಅಲ್ಲ ಜೀವ, ಶೂಟಿಂಗ್ ಹೋಗ್ಬೋದಲ್ವಾ, ಮನೆಯವ್ರು ಏನೂ ಅಂದ್ಕೊಳ್ಳಲ್ಲ ತಾನೆ ಅಂತಾಳೆ ರಚನಾ. ಒಂದಿನ ಶೂಟ್ ತಾನೆ, ಮುಗಿಸ್ಕೊಟ್ರಾಯ್ತು, ಹೋಗಿ ಬರೋಣ ಅಂತಾನೆ ಜೀವ. ಅದನ್ನೆಲ್ಲ ದೇವಿ ಕೇಳಿಸ್ಕೊತಾ ನಿಂತಿರ್ತಾಳೆ. ಆಗ ಕೃಷ್ಣ ಬಂದು, ಅಮ್ಮ ಇವತ್ತು ಶೂಟಿಂಗ್ ಇದೆಯಾ ಅಂತಾಳೆ. ಹ್ಞೂ, ಇವತ್ತು ಸಂಜೆ ಹೋಗೋಣ ಆಯಿತಾ ಅಂತಾಳೆ ರಚನಾ. ಏ ಮಜಾ ಇರುತ್ತೆ ಅಂತ ಕೃಷ್ಣ ಖುಷಿಯಿಂದ ಹಾಲ್ನಲ್ಲಿ ಬಂದು ಕುಣಿತಾ ಶೂಟಿಂಗಿಗೆ ಹೋಗ್ತಾ ಇದ್ದೀವಿ ಇವತ್ತು ಅಂತಿರುವಾಗ ಕನಕಾಂಬರಿ ಭಾಮಿನಿ ಬಂದು ಅವಳನ್ನೇ ನೋಡ್ತಾರೆ. ಅಕ್ಕ ಶೂಟಿಂಗ್ ಅಂತಿದ್ದಾಳೆ ಅಂತಾರೆ ಭಾಮಿನಿ. ಅದೇನು ವಿಚಾರಿಸು ಅಂತಾರೆ ಕನಕಾಂಬರಿ. ಕೃಷ್ಣ ಏನು ಶೂಟಿಂಗ್ ಅಂತಿದ್ದೆ, ಏನು ಕತೆ ಅಂತಾರೆ ಭಾಮಿನಿ. ಏನಿಲ್ಲ ಅಜ್ಜಿ, ನಾನು ಸುಮ್ಮನೆ ಹೇಳ್ಕೊತಿದ್ದೆ ಅಷ್ಟೇ ಅಂತಾಳೆ ಕೃಷ್ಣ. ಕೃಷ್ಣ ಪುಟ್ಟಿ, ನೀನು ಅಮ್ಮನ ಜೊತೆ ಶೂಟಿಂಗಿಗೆ ಹೋಗಿ ಬಂದಿದ್ಯಾ ಇದಕ್ಕೂ ಮುಂಚೆ ಅಂತಾರೆ ಭಾಮಿನಿ. ಹೌದು ಅಂತಾಳೆ ಕೃಷ್ಣ. ಶೂಟಿಂಗ್ ಅಂದರೆ ಹೇಗಿರುತ್ತೆ ಅಂತಾರೆ ಕನಕಾಂಬರಿ. ಬಹಳ ಚೆನ್ನಾಗಿರುತ್ತೆ ಅಜ್ಜಿ, ಪಿಕ್ನಿಕ್ ಸ್ಪಾಟ್ ಥರ ಇರುತ್ತೆ ಅಂತಾಳೆ ಕೃಷ್ಣ. ಕೇಳ್ತಾ ಇದ್ದರೆ ನನಗೂ ಶೂಟಿಂಗ್ಗೆ ಹೋಗಬೇಕು ಅನ್ನಿಸ್ತಿದೆ ಅಂತಾರೆ ಭಾಮಿನಿ. ನೀವು ನನ್ನ ಜೊತೆ ಶೂಟಿಂಗಿಗೆ ಬನ್ನಿ ನೋಡುವಿರಂತೆ ಅಂತ ಕೃಷ್ಣ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.